ಆಹಾ, ಎಷ್ಟು ಚಂದ ತಂಪು ಗಾಳಿ ಬೀಸಾಕತೈತಿ. ಮುಂಜಾನಿಂದ ಸಂಜೆನ ಹೊಲದಾಗ ದುಡದ, ಮಧ್ಯಾಹ್ನ ರೊಟ್ಟಿ ಕಾಳು ಪಲ್ಯ ತಿಂದು, ರಾತ್ರಿ ಮಠ ದುಡದ, ರಾತ್ರಿನೂ ರೊಟ್ಟಿ ಕಾಳು ಪಲ್ಯ ತಿಂದು, ಹಿಂಗೆ ತಲೆಗೆ ದಿಂಬಿಗೆ ತಲೆ ಕೊಟ್ಟು ಮಲ್ಕೊಂಡ್ರೆ ಆಹಾ, ಸ್ವರ್ಗಕ್ಕೆ ಮೂರಾಗೇನು. ಅಷ್ಟಿಲ್ಲ, ಇನ್ನೊಂದು ಮಾತು ಹೇಳ್ಯಾರಲ್ಲ ದೊಡ್ಡವ್ರು, ಬೆಚ್ಚನೆಯ ಮನೆ ಇರಲು, ಇಚ್ಛೆ ನರೆಯುವ ಸತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಹೆಚ್ಚಂದ ಸರ್ವಜ್ಞ ಅಂತಂದ ಸರ್ವಜ್ಞ ಗುರುಗಳ ಹೇಳ್ಬಿಟ್ಟಾರ. ಎಷ್ಟು ಸಕ್ಕರೆ ನೋಡ ಆ ಮಾತು. ಬೆಚ್ಚನೆಯ ಮನೆ ಐತಿ, ಆದ್ರೆ ಇಚ್ಛೆ ನೆರೆಯುವ ಸತಿ ಹಂಗ ಹಿಂಗ ಐತಿ. ಏನು ಮಾಡುದು, ನಮ್ಮ ಮನೆ ಬರ. ಹೊಟ್ಟೆ ತುಂಬ ಊಟ ಆಗೈತಿ, ಸ್ವಲ್ಪ ಹಂಗೆ ಸಾಂಪಾಗ ನಿದ್ದೆ ಹತ್ತು ಬಿಡ್ತೈತಿ ಈಗ. ಮುಕ್ಕೊಂಬಿಟ್ರೆ ಮುಕ್ಕೊಂಬಿಡುನು. ಬಾ ಶಿವಪ್ಪ ಕಾಪಾಡಪ್ಪ.
ಯಪ್ಪ ಶಿವನೇ ಶಂಭುಲಿಂಗ.
ಲೇ ಮಗನ, ಅಲ್ಲ ಅವನವನು ಇಷ್ಟು ಹೋದ್ರೂ ಹೇಳುವಲ್ಲಲ್ಲ. ಲೇ ಮಗನ ರುದ್ರ, ಎದ್ದೇಳಲೇ, ನಾ ಬಂದೀನಿ. ಯಾರದ ಯಾರು ನನ್ನ ಕರ್ದಾರ? I ಹಕ್ಕಿ ಹಕ್ಕಿ ಮಾತಾಡಕತೈತಿ. ಲೇ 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 ಮಬ್ಬ ನನ್ನ ಮಗನ, ಹಕ್ಕಿ ಅಲ್ಲ ಲೇ, ನಾನು ನಿಮ್ಮ ಅಪ್ಪದೀನಿ. ಏಯ್ ಹಕ್ಕಿ, ನೀನ ನಮ್ಮಪ್ಪ? ಹ್ಞೂ ಲೇ ರುದ್ರ, ನಾನು ನಿಮ್ಮಪ್ಪದೀನಿ. ನಮ್ಮಪ್ಪ ನಮ್ಮಪ್ಪ ತೀರ್ಕೊಂಡು ಭಾಳ ವರ್ಷ ಆತಲ್ಲ, ಹಕ್ಕಿಯಾಗ ಯಾಕೆ ಬಂದನ? ಲೇ ಬಾಂಡ್ಲಿ, ನೀ ಮೊದಲು ಹಂಗ ಇದ್ದಿ, ಈಗೂ ಹಂಗ ಇದ್ದಿ ನೋಡ. ಸ್ವಲ್ಪ ತಲೆಯಾಗ ಬುದ್ಧಿ ಅನ್ನೋದ ಇಲ್ಲ ನೋಡ. ನಾನ ನಿಮ್ಮ ಅಪ್ಪ, ಸತ್ತ ಇದ ನನ್ನ ಆತ್ಮ. ಆತ್ಮ? ನಮ್ಮಪ್ಪನ ಆತ್ಮ?
ಯಪ್ಪ ಯಪ್ಪ.
ಲೇ ಲೇ ಲೇ, ಎದಕ್ಕೆ ಅಳ್ತಿದೆ ಮಗನ? ಯಪ್ಪ, ನಮ್ಮನ್ನೆಲ್ಲ ಬಿಟ್ಟು ಲಗುನ ಹೋಗ್ಬಿಟ್ಟಿಲ್ಲಪ್ಪ. ಇದ್ದಿದ್ದ 5 ಗುಂಟೆ ಎಕರೆ ಹೊಲ ಆಕಿ ಯಾವಕ್ಕಿಗೆ ಬರೆದು ಕೊಟ್ಟು ಹೋದೆಲ್ಲ ಅಜ್ಜ ಯಪ್ಪ. ನಮಗೆ ಉಳ್ದಿದ್ದು ಒಂದ ಗುಡಿಸ್ಲೈತ್ ನೋಡಿ ಅಪ್ಪ. ಲೇ ಲೇ ಲೇ, ಆಕಿನೂ ನಿಮ್ಮ ಅವ್ವ ಇದ್ದಂಗ್ಲೇ. ಗೊತ್ತು ನನಗೆ, ಎಷ್ಟು ಮಂದಿ ಅವ್ವಾರ ಅಂತ ನನಗೆ ಗೊತ್ತು. ಒಂದು ಮನೆ ಮಾಡೋಕ್ಕಾಗಲಿಲ್ಲ ನಿನ್ನ ಕೈಯಾಗ ನನಗೆ. ಲೇ, ಈಗ ಐತಿಲ್ಲ ಬಂಗಾರದಂಥ ಮನೆ ಐತಿ ಮಗನ. ಹಾಂ ಹೌದು, ಬಂಗಾರದಂಥ ಮನೆ ಐತಿ. ಮಣ್ಣಿನ ಮನೆ ಇಟ್ಟು ಮತ್ತು ಬಂಗಾರದಂಥ ಮನೆ ಅಂತಿ. ಹಾಂ ಯಪ್ಪ, ನನಗೊಂದು ಡೌಟ್, ನೀ ತೀರ್ಕೊಂಡು ಭಾಳ ವರ್ಷ ಆತಲ್ಲ, ಇಷ್ಟು ದಿನ ಬಂದಿದ್ದೇ ಇಲ್ಲ. ಹಾಂ, ಎಷ್ಟು ಭಾಳ ನೋಡೋಂಗಾಗಿತ್ತು ಗೊತ್ತನ? ಹೌದು, ಹಿಂಗ್ಯಾಕೆ ಹಕ್ಕಿ ಇದ್ರೊಳಗೆ ಬಂದಿ? ಹಾಂ ಲೇ, ನಾ ಬಂದಿದ್ದ ಹಕ್ಕಿ ದೇಹದೊಳಗೆ ಅಲ್ಲಲೇ, ನಾನು ದೆವ್ವ ಆಗಿ ಬಂದೀನಿ, ದೆವ್ವ.
ಹಾಂ ಯಪ್ಪ, ದೆವ್ವಾಗ ಬಂದ್ಯಾ? ಯಪ್ಪ, ನಾ ಹೊಕ್ಕಿನ ಹೊಕ್ಕಿನ ಹೊಕ್ಕಿನ. ಲೇ ತಡಿಲೆ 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 ರುದ್ರ, ಬಾಂಡ್ಲಿ ರುದ್ರ ತಡಿ. ನಾನು ನಿನಗೇನು ಮಾಡೋದಿಲ್ಲ, ನಮ್ಮವ್ರಿಗೆ ಏನು ಮಾಡೋದಿಲ್ಲ ನಾನು. ಯಪ್ಪ, ನೀ ಸತ್ತು ಸೀದಾ ಮ್ಯಾಗ ಹೊಕ್ಕಿ ಅಂತ ತಿಳ್ಕೊಂಡ್ರೆ ನೀ ಮತ್ತೆ ಕಾಡಕ್ಕೆ ಇಲ್ಲೇ ಇದೆಯಲ್ಲ. ಲೇ, ನಾನು ಸತ್ತ ಸ್ವರ್ಗದಾಗ ಇರ್ತೀನಿ. ಆ, ನೀ ಏನಾರ ತಪ್ಪು ಮಾಡಿದ್ರ ಮಗನ ನಾ ಹಿಂಗ ಆತ್ಮಾಗಿ ಬರ್ತೀನಿ ನೋಡು, ದೆವ್ವ ಕಾಡ್ತೀನಿ ನೋಡು. ಆ ತಪ್ಪ ಯಪ್ಪ, ನಾ ಏನು ಮಾಡೀನಿ ನಿನಗೆ? ಹಾಂ, ನಮ್ಮ ಪಾಡಿಗೆ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಅದೀವಿ, ನಿನಗೇನು ಮಾಡೀವಿ ನಾವು? ಓಹೋ ಹೋ ಹೋ ಮಗನ, ಏನು ಮಾಡಿಲ್ಲನ? ಸ್ವಲ್ಪ ನೆನಪು ಮಾಡ್ಕೊ, ಏನೇನು ದ್ರೋಹ ಮಾಡಿ ನನಗಂತಂದೆ. ಹ್ಞೂ, ಏನು ಮಾಡೀನಿ ಯಪ್ಪ? ಅಂಥದ್ದೇನು ದ್ರೋಹ ಮಾಡಿಲ್ಲ ನನಗೆ. ನಮಗ ನೀನು ದೆವ್ವಾಗಿ ಬಂದು ಕಾಡಕ್ಕೆ ಹೋಗ್ಬೇಡ, ನಾಲ್ಕು ಮಂದಿಗೆ ಗೊತ್ತಾತಂದ್ರ ನಮ್ಮ ಮನೆ ಕಡೆ ಯಾರೂ ಬರೋದಿಲ್ಲ. ಹಾಂ, ಲಘು ಲಘು ಹೋಗ್ನಿ. ಹೌದಪ್ಪ, ಹಿಂಗೆ ಅಂತರ ಮೇಲೆ ಇರ್ತೀಯಲ್ಲ, ಮತ್ತೆ ಹೆಂಗೆ ನಿಂದು ಊಟ ನಿದ್ದಿ ಪದ್ದಿ ಹೆಂಗೆ? ಏ ಬಿಡು, ನಮ್ಗೇನು ಹೊಟ್ಟೆ ಸಿಗ್ತೈತನ? ನಾವೇನು ದೇಹನ ಮನುಷ್ಯರನ? ನಾವು ಆತ್ಮ. ಇಲ್ಲೇ ನೆಲ್ಲಿಕಾಯಿ ಗಿಡದಾಗ ಜೋತ್ ಬಿದ್ದಿರ್ತೀನಿ. ಊಟ ಗೀಟ ಏನು ಮಾಡೋದಿಲ್ಲ, ನಂಗೆ ಹೊಟ್ಟೆನ ಆಸೆ ಆಗಂಗಿಲ್ಲ. ಹೌದನ ಯಪ್ಪ? ಲೇ ಅದು ಬಿಡಲೇ, ನಾ ಎದಕ್ಕೆ ಬಂದಿನ ಅಂತ ಹೇಳಕತ್ತಿದ್, ನೀ ಮತ್ತೆ ಮಾತು ಮರಿಸಿದಲ್ಲ ಮಗನ. ಯಪ್ಪ ಹೇಳಪ್ಪ, ಎದಕ್ಕೆ ಬಂದಿ, ಏನಾತ, ಏನು ತೊಂದರೆ ಆಗೈತೆ ನನಗೆ? ಮ್ಯಾಗ ಮ್ಯಾಗ ಏನಾರ ಹಾಸಿ ಪಾಸಿ ಏನಾರ ಬೇಕಾಗಿದ್ವು ಮತ್ತೆ? ಅಲ್ಲ ಮಗನ, ಲೇ ನಮಗೆ ಅಂಥವೆಲ್ಲ ಏನು ಇರುದಿಲ್ಲ ಲೇ, ಸುಮ್ಮ ಹಂಗ ತಿರ್ಗಾಡ್ತಿರ್ತೀವಿ ನಾವು ಮ್ಯಾಗ. ಓಹೋ ಹೋ ಹೋ, ಹಂಗನ? ಮತ್ತೆ ಎದಕ್ಕೆ ಬಂದಿ, ಬೇರೆ ಕೆಲಸ ಇಲ್ಲ ಮ್ಯಾಗ? ಲೇ, ನನಗೆ ವರ್ಷ ವರ್ಷ ಎಡಿ ಮಾಡಾಕತ್ತೇನು ಮಗನ? ಯಪ್ಪ, ನೀ ಸತ್ತು 7 ವರ್ಷ ಆತ, 7 ವರ್ಷದಿಂದ ಒಂದಿನನೂ ಬಿಟ್ಟಿಲ್ಲ. ಆ ವರ್ಷ ಎಡಿ ಮಾಡ್ತೀವಿ ನಿನಗೆ. ಆ ಏನ ಬಿಟ್ರು ಜಾತ್ರೆ ಹಬ್ಬ ಹುಣ್ಣಿಮೆ ಬಿಟ್ರು ನೀನು ಎಡಿ ಬಿಡಂಗಿಲ್ಲ ಗೊತ್ತನ? ಅಷ್ಟು ಪ್ರೀತಿ ಐತಿ ನಿನ್ನ ಮ್ಯಾಗ. ಹೌದಪ್ಪ, ಎಡಿ ಬಿಡಂಗಿಲ್ಲ ಗೊತ್ತೈತಿ. ಎಡಿ ಜೊತೆ ನಾನು ಏನು ಇಡಬೇಕು ಅನ್ನೋದ ಗೊತ್ತಿಲ್ಲ ನೋಡಿ ನಿನಗೆ. ಆ ಏನು ಇಡ್ಬೇಕು? ಇಟ್ಟಿದ್ನಲ್ಲ, ಎಲ್ಲ ಇಟ್ಟಿದ್ದೀನಿ ತಿನ್ನುವಂಥದ್ದು. ಲೇ, ನಾ ಕುಡಿದು ಓಟಿ ಪ್ಯಾಕೆಟ್ ಇಟ್ಟಿದ್ದೇನೆ, ತಿನ್ನೋದು ಎಗ್ರೆಸ್ ಇಟ್ಟಿದ್ದೇನೆ. ಅಗ್ಗೋ ಯಪ್ಪ, ಅದು ಇಟ್ಟಿದ್ದಿಲ್ಲ ಯಪ್ಪ. ಅವತ್ತು ಗಾಂಧಿ ಜಯಂತಿ ಇತ್ತ, ಅದಕ್ಕೆ ಬಾರ್ ಎಲ್ಲ ಕ್ಲೋಸ್ ಆಗಿದ್ದು, ಮತ್ತು ಎಗ್ರೆಸು ಅವತ್ತು ಸಿಗಲಿಲ್ಲ, ಅದಕ್ಕೆ ಇಟ್ಟಿದ್ದಿಲ್ಲ. ಹಾಂ, ಅದಕ್ಕೆ ಬಂದಿನ ಮಗನ ನಾನು. ಹಾಂ, ಎಡಿ ಇಲ್ದಕ್ಕೆ ಎಡಿ ಇಡಲ್ದಕ್ಕೆ ದೆವ್ವ ಆಗ್ಬಾರ್ದ ಯಪ್ಪ, ಏನಿದೆ? ಹ್ಞೂ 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 ಹೌದು ಮಗನ, ನಾವಾಗ ಎಡಿ ವರ್ಷ ವರ್ಷ ಎಡಿ ಹಿಡಿಬೇಕು ನೀವು. ನಮಗೇನು ಇಷ್ಟ ಆಯ್ತಂತ ಅದನ್ನ ಹಿಡಿಬೇಕು. ವರ್ಷಕ್ಕೆ ಒಂದ ಸಲ ಊಟ ಮಾಡ್ತೀವಿ ನಾವು, ಅದು ತಿನ್ನಲ್ದ. ನೀವೇನು ಎಡಿ ಹಿಡಿತೀರ ಅದ ನಾವು ಮ್ಯಾಗಿತ್ತ ಬರುತ್ತೆ ನಮಗೆ, ಅದನ್ನ ತಿಂತೀವಿ. ಏನಾರ ಮಿಸ್ ಮಾಡಿದೆ ಅಂದ್ರೆ ನಾವು ಹಿಂಗೆ ದೆವ್ವ ಕಾಡ್ತೀವಿ. ಆ ಬಾ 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 ಬಾ, ಶೆರೆ ಮತ್ತು ಎಗ್ರೆಸ್ ಇಲ್ಲದ್ರ ಸಂಬಂಧ ದೆವ್ವ ಕಾಡುದು ಇದ ಫಸ್ಟ್ ಸ್ಟೆಪ್ಪ ನಾ ನೋಡಾಕತ್ತಿದ್ದ. ಎಲ್ಲಿ ನೋಡಿಲ್ಲ, ಎಲ್ಲಿ ಕೇಳಿಲ್ಲ. ಆ ಬಾ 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 ಬಾ, ಭಾರಿ ಆತು ಬಿಡಪ್ಪ. ಏಯ್ ಅದೆಲ್ಲ ಬಿಡ ಮಗನ, ನನಗೆ ಇಡ್ತೇ ಇಲ್ಲ. ಹಾಂ ಯಪ್ಪ, ಇಡ್ತೇನೆ ತಗೋ, ಯಾಕೆ ಇದನ್ನ ಮಾಡ್ತಿ? ಬರೋ ವರ್ಷ ನಿನ್ಗೆ ಎಡಿ ಒಳಗೆ ನಿನಗೆ ಫೇವ್ರೇಟ್ ಓಟಿ ಪ್ಯಾಕೆಟ್ ಅವು ಭೀಮ್ಯಾಂದ ಎಗ್ರೆಸ್ ಇಡ್ತೀನಿ ಏನು? ಹ್ಞೂ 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 ಹಾಂ, ಇಷ್ಟು ಮಾಡಿದ್ರೆ ನಾ ಎದಕ್ಕೆ ಕಾಡ್ತಿದ್ನೋ ಮಗನ ನಿನಗೆ. ಹಾಂ ಯಪ್ಪ, ಎಲ್ಲ ಮನೆ ಆರಾಮದ ಇಲ್ಲ ಅಲ್ಲಿ ಮ್ಯಾಗ? ಹಾಂ, ಏನಾದ್ರು ತೊಂದರೆ ಐತನ? ಹಾಂ, ಏನು ತೊಂದರೆ ಏನಿಲ್ಲ, ಆರಾಮದಿನ ಅಲ್ಲಿ ತೇಲಾಡ್ಕೋತ. ಹಾಂ ಹೌದು, ನನ್ನ ಮೊಮ್ಮಗ ಹೆಂಗದಾನ?
ಹಗ್ಗೋ ನಿನ್ನ ಮಂಜಾಳ ಅಲ್ಲಿ ಎದಕ್ಕೆ ಕೇಳ್ತೆಪ್ಪ, ಅವಂದಂತ್ರು ಬರೇ ಅವ್ರ ಅಜ್ಜನಂಗ ನಿನ್ನಂಗ ನೋಡ್ ಒಟ್ಟ ಊರಿಗೆ ಉಡಾಳ. ಹಾಂ, ಅಲ್ಲ, ಇಂಥ ವಯಸ್ಸಿನಾಗ ಹಿಂಗೆ ಹಿಂಗೆ ಈ ಥರ ಉಡಾಳಗಿರಿ ಮಾಡಾಕತ್ರ ಮುಂದೆ ಹೆಂಗೆ ಅನ್ನೋದು ಭಾಳ ಚಿಂತೆ ಆಗ್ಬಿಟ್ಟೈತೆ ನೋಡ್ಯಪ್ಪ. ಹ್ಞೂ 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 ಅವೆಲ್ಲ ವಂಶ ಪಾರಂಪರಿಕವಾಗಿ ಬಂದಿರ್ತಾವಲೇ ಮಗನ. ಹಾಂ, ನನ್ನ ಮೊಮ್ಮಗವ. ಹಾಂ, ಮತ್ತು ನಂದು ಸ್ವಲ್ಪನೂ ಗಾಳಿ ಬಡ್ದಿಲ್ಲ ಅಂದ್ರೆ ಮತ್ತೆ ಹೆಂಗೆ ಹೇಳ? ಹಾಂ, ಊರಾಗ ಮರ್ಯಾದೆ ಇರೋದಿಲ್ಲ ನಾ. ಯಪ್ಪ ವಿಪರೀತ ಯಪ್ಪ, ಬರೇ ಸಾಲ್ಯಾಗು ಬರೇ ಕಂಪ್ಲೇಂಟ್, ಊರಾಗು ಅವ್ರನ್ನ ಬಡ್ದ ಇವ್ರನ್ನ ಬಡ್ದ, ಅಲ್ಲಿ ಹೋದ ಇಲ್ಲಿ ಹೋದ, ಬರೇ ಇಂಥವ ಆಗ್ಯಾವ ನಿನ್ನ ಮೊಮ್ಮಗನ್ನು. ಹಾಂ, ನೋಡ್ಲೇ ರುದ್ರ, ಅವ ಈಗ ಸಣ್ಣ ಹುಡುಗ ಅದಾನ. 16 17 ವಯಸ್ಸು ಬರೋ ಮಟ ಅವಂಗ ಕಾಡಾಟ ಐತಿ ಸ್ವಲ್ಪ. ನೀ ಏನು ತಲೆ ಕೆಡಿಸ್ಕೋಬೇಡ. ಅದೆಲ್ಲ 16 17 ವಯಸ್ಸು ಹೋಗಿಂದ ಶಾನೆ ಅಕ್ಕನ, ನೀ ಯಾಕೆ ತಲೆ ಕೆಡಿಸ್ಕೋತಿ? ಹ್ಞೂ, ಹೌದು ಬಿಡ. ಹಾಂ, ಅಲ್ಲ ಯಪ್ಪ, ನನಗೆ ಒಂದು ಹೇಳ, ನೀ ಭವಿಷ್ಯ ಹೇಳಾವ ಇಲ್ಲ ದೆವ್ವ? ಅಲ್ಲ, ನನ್ನ ಮಗನ ಮುಂದಾಗೋದು ನಿನಗೆ ಹೆಂಗೆ ಗೊತ್ತ? ಲೇ, ಅವ ನನ್ನ ಮೊಮ್ಮಗ, ನನಗಾದಂಗ ಅವಂಗೂ ಸ್ವಲ್ಪ ಹಾಕಿರ್ತೈತಿ. ನಾನು 16 ವಯಸ್ಸಿನ ಮಟ್ಟ ಬಾ ಉಡಾಳಿದ್ದೆ, ಆಮ್ಯಾಗ ಸುದ್ದ ಆದೆ. ಹಾಂ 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 ಹಾಂ, ಆಮ್ಯಾಗ ಸುದ್ದ ಆದೆ. ಯಪ್ಪ, ನಿನ್ನ ಕೃಷ್ಣ ಲೀಲೆ ರಾಸಲೀಲೆ ಎಲ್ಲ ಇಡೀ ಊರಿಗೆ ಗೊತ್ತೈತಿ. ಹಾಂ, ನಿನಗೆ ಇಬ್ರು ಮೂರು ಹೆಂಡ್ರ ಅಂತಂದ ಇಡೀ ಊರಿಗೆ ಗೊತ್ತೈತಿ, ಮತ್ತೆ ಇದನ್ನ ಮಾಡಬೇಡ. ಲೇ, ಅವಾಗೆಲ್ಲ ಎರಡು ಮೂರು ಮಾಡ್ಕೋತಿದ್ರ ಮಗನ, ನಿನಗೇನು ಗೊತ್ತೈತಿ? ಈಗಿನ ಕಾಲಕ್ಕೆ ಒಂದಕ್ಕೆ ಕೈ ಅಂತೀರಿ ನೀವು. ಯಪ್ಪ ಒಲಿಪ್ಪ ಯಪ್ಪ, ಒಂದು ಮಾಡ್ಕೊಂಡು ಸಂಭಾಳ್ಸೋದು ಆಗುದಿಲ್ಲ, ಎರಡು ಮೂರು ಎಲ್ಲಿ ಮಾಡ್ಕೊಲಿ. ಯಪ್ಪ ಬಾಯಪ್ಪ, ಚಾ ಕುಡ್ದು ಹೋಗಿ ಅಂತ ಒಳಗಾರ ಬರ್ತೇನ? ಲೇ, ನಿನಗೆ ಎಷ್ಟು ಸಲ ಹೇಳ್ಬೇಕಲೇ ಅಡ್ನಾಡಿ, ನಾವೇನು ಕುಡಿಯೋದಿಲ್ಲ, ನಾವೇನು ತಿನ್ನೋದಿಲ್ಲ. ಮತ್ತೆ ಇಟ್ಟೋತನ ಎಡೆ ಇಡ ಅಂತ ಅಂದಿ. ಲೇ, ನೀ ಇಟ್ಟಿದ್ದ ಎಡೆ ಅಷ್ಟ ನಮಗೆ ಬರ್ತೈತಿ ವರ್ಷಕ್ಕೊಮ್ಮೆ. ಹಾಂ, ಮತ್ತು ಅದ್ರ ನಡಕ್ಕೆ ಏನು ತಿನ್ನೋದಿಲ್ಲ ನಾವು. ಆರಾಮ ಗಾಳಿ ಒಳಗೆ ಅಲ್ದಾಡ್ತೀವಿ, ಭೂಮಿಗೆ ಬಂದ್ರೆ ಇಲ್ಲೇ ನೆಲ್ಲಿಕಾಯಿ ಗಿಡದಾಗ ಜೋತ್ ಬಿದ್ದಿರ್ತೀವಿ, ಏನಾರ ಕೆಲಸ ಇದ್ರೆ ಅಟ್ಟ ಬಂದಿರ್ತೀವಿ, ಹಂಗ ಖಾಲಿ ಪಿಲಿ ಅಡ್ಡಾಡಂಗಿಲ್ಲ ನಾವು. ಆ ಬಾ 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 ಬಾ, ಭಾರಿ ಆತು ಬಿಡಪ್ಪ ನಿಮ್ಮದು. ಹಾಂ ಲೇ, ನನ್ನ ಮೊಮ್ಮಗ ಹುಷಾರ್ ನೋಡ, ಚಂದಾಗ ನೋಡ್ಕೊರ ಅವ್ನು. ಅವ್ನಿಗೇನಾರ ಹೆಚ್ಚು ಕಮ್ಮಿ ಆತಂದ ಮಗನ, ಮತ್ತೆ ನಾ ಬಂದು ನಿನ್ನ ಕಾಡ್ತೀನಿ, ಈಗ ಹೇಳಾತೀನಿ ನೋಡು. ಏನ ನಾವ ಅವ ನಮ್ಮನ್ನ ಕಾಡಾಕತ್ತ ನೋಡು. ಹ್ಞೂ, <laughs> ಮತ್ತೆ ಅಷ್ಟು ಕಾಡ್ಲಿಲ್ಲ ಅಂದ್ರೆ ಮತ್ತೆ ನನ್ನ ಹೆಸರು ಹೆಂಗೆ ಎತ್ತಿಡಿತಾನ್ಲೆ ಅವ. ಹಾಂ, ಆಯ್ತಳ ರುದ್ರ, ನಾ ಇನ್ನು ಬರ್ತೀನಿ, ಟೈಮ್ ಆತ. ಭಾಳ ಭಾಳ ಹೊತ್ತಾದ್ರ ಬೈತಾರಲ್ಲ ಮ್ಯಾಗ. ಹಾಂ ಹಾಂ, ಭಾಳ ಹೊತ್ತಾದ್ರ ಮ್ಯಾಗ ಬೈತಾರ? ಯಪ್ಪ, ಅಲ್ಯಾರು ನಿನಗೆ ಬೈಯಾರ? <laughs> ನಮ್ಮ ದೋಸ್ತರೇ ಎಲ್ಲಾರು ಸೇರಿ ಬಂದೀವಿ ನಾವು ಭೂಮಿಗೆ. ಹಾಂ, ಒಂದು ಗುಂಪು ಐತಿ ನಮ್ಮದು ಅಲ್ಲಿ. ಹಾಂ, ಇಲ್ಲಿ ಹೆಂಗೆ ನಾವು ಕುಂದಿರ್ತಿದ್ವಿ ನೋಡ, ಹಂಗೆ ಎಲ್ಲಾರ್ದು ಒಂದು ಮ್ಯಾಗ ಒಂದು ಗುಂಪು ಮಾಡ್ಕೊಂಡಿವೆ, ಹಂಗೆ ಮಾತಾಡ್ಕೊಂಡು ಕುಂದಿರ್ತೀವಿ. ಉಷ್ರು ಸೇರೇ ಬಂದೀವಿ ಭೂಮಿಗೆ ಒಂದು 10 15 ಮಂದಿ. ಹಾಂ, ಪಟ ಪಟ ಎಲ್ಲಾರು ಮಾತಾಡ್ಸ್ಕೊಂಡು ಮ್ಯಾಗ ಹೋಗಿರ್ತಾರೆ, ಅದಕ್ಕೆ ಕಾಯ್ತಿರ್ತಾರೆ. ಮತ್ತೆ ಸ್ವಲ್ಪ ಲೇಟ್ ಆತಂದ್ರೆ ಬೈತಾರ ಪಾಪ, ಸುಮ್ಮನೆ ಯಾಕೆ ಕಾಯಿಸೋದು. ಅಬಾ ಬಾ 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 ಯಪ್ಪ, ಇಲ್ಲಿದ್ದಾಗೂ ಊರ್ದಿ, ಅಲ್ಲಿ ಊರ್ಯಾಕತ್ತೆ.
ಯಪ್ಪ, ನನಗೆ ಇನ್ನೊಂದು ಹೇಳು, ನೀ ಇಷ್ಟೆಲ್ಲ ಪಾಪ ಮಾಡಿ ನರಕಕ್ಕೆ ಹೋಗ್ಬೇಕಿತ್ತ, ಸ್ವರ್ಗಕ್ಕೆ ಯಾಕೆ ಹೋಗಿ? ಅಯ್ಯೋ ರುದ್ರ, ಅದೊಂದು ದೊಡ್ಡ ಕತೀಲಿ. ನಾನು ನರಕಕ್ಕೆ ಹೋಗಿದ್ದೆ. ಅಲ್ಲೇ ಎಮ್ ಕಿಂಕರ್ ಒಳಗೆ ಒಬ್ಬಾಕಿ ನನಗೆ ಭಾಳ ಇಷ್ಟ ಆಗ್ಬಿಟ್ಲ. ಅದಕ್ಕೆ ಆಕಿ ನೋಡ್ಕೋತ ನಿಂತಿದ್ದೆ ನಾನು. ಆಮ್ಯಾಗ ಯಮ ಬಂದ, ನಂದೆಲ್ಲ ಲೆಕ್ಕ ಮಾಡಿದ. ಪಾಪ ಭಾಳ ಐತಿ ಇವಂಗ, ಸ್ವರ್ಗಕ್ಕೇನೋ ಇದ ಪಾಪನೂ ಅಷ್ಟೈತಿ, ಪುಣ್ಯನೂ ಅಷ್ಟೈತಿ, ಇವಂಗೆ ಸ್ವಲ್ಪ ದಿನ ಇಲ್ಲಿ ಇಡ್ಸುನು, ಸ್ವಲ್ಪ ದಿನ ಸ್ವರ್ಗಕ್ಕೆ ಕಳ್ಸುನು ಅಂತಂದು ಎಲ್ಲ ತೀರ್ಮಾನ ಮಾಡ್ಯಾರ. ನನಗೊಬ್ಬಾಕಿ ಒಂದು ಇದು ಹುಡುಗಿ ಭಾಳ ಇಷ್ಟ ಆದ್ಲ. ಅದಕ್ಕೆ ನಾನು ಆಕಿ ಹೇಳಿನಿ ನನಗಿಷ್ಟ ಅಂತಂದು. ಅದಕ್ಕೆ ಹೇಳ್ದ ಕೂಲೆ ನಾವು ಯಮ ನನಗೆ ಎಣ್ಣೆ ಕರೆದ ಕೂಲೆ, ಎಣ್ಣೆ ಕರೆದ, ಇವ ಇಲ್ಲೇ ಇರಾಕ್ ಲಾಯಕ್ಕೆಲ್ಲ, ನಡ್ರಿ ಅಲ್ಲಿ ಕಳ್ಸ್ರಿ, ಸ್ವರ್ಗಕ್ಕೆ ಕಳ್ಸ್ರಿ, ನನ್ನ ಮಗ ಇಲ್ಲೇ ಇರೋ ಹುಡುಗಿಯರ ಮ್ಯಾಗ ಕಣ್ಣು ಹಾಕಾಕತ್ತಾನ ಅಂತಂದು ನನಗೆ ಸ್ವರ್ಗಕ್ಕೆ ಓಡಿಸ್ಬಿಟ್ರಿ. ಹಿಂಗಾಗಿ ನಾ ಸ್ವರ್ಗಕ್ಕೆ ಹೋದೆ. ಯಪ್ಪ ಯಪ್ಪ ಯಪ್ಪ, ನಿನ್ನ ಚಾಳಿ ಅಲ್ಲಿ ಬಿಡುದಿಲ್ಲ ನೀ. ಲೇ, ಹಂಗಲ್ಲ ಲೇ. ಹ್ಞೂ, ಆಯ್ತಳಪ್ಪ, ಹುಷಾರು ಹೋಗ್ ಬಾ. ಹಾಂ ಹಾಂ ಹಾಂ, ನೀ ಹುಷಾರ ಮಗನ. ಯಪ್ಪ, ಮತ್ತೆ ಯಾವಾಗ ಬರ್ತಿ? ಏನಾರ ಕೆಲಸ ಇದ್ರೆ ಅಷ್ಟ ಬರ್ತೀನಿ. ನನ್ನ ಮೊಮ್ಮಗನ ಚಲೋ ತಂಗ ನೋಡ್ಕೊ, ಹಂಗೇನಾರ ಹೆಚ್ಚು ಕಮ್ಮಿ ಮಾಡಿದಂಗೆ ಬಂದ ಬಿಡ್ತೀನಿ ನಾ. ಹಾಂ, ಆಯ್ತಳಪ್ಪ, ಹುಷಾರಾಗಿ ಹೋಗ್ಬಾಯಪ್ಪ. ಹಾಂ, ಮನೆ ಕಡೆ ಜೋಪಾನ ನೋಡು. ಅವನವನ ಯಾವ್ದ್ಯಾವ್ದೋ ವಿಷಯಕ್ಕೆ ದೆವ್ವಾಗಿ ಬಂದು ಕಾಡೋದು ನೋಡಿನಿ. ಬರೇ ಶೆರೆ ಮತ್ತು ಎಗ್ರೆಸ್ ಎಡಿ ಇಟ್ಟಿಲ್ಲ ಅನ್ನೋ ಸಂಬಂಧ ದೆವ್ವ ಕಾಡ್ತಾವ. ಏನನಪ್ಪ, ವಿಚಿತ್ರ ಆಗ್ಬಿಟ್ಟೈತೆ ಜೀವನನ.